ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಮಾಧಿ ಅಗೆಯುವಂತಹ ಪ್ರಕ್ರಿಯೆ ಮುಂದುವರಿತಾ ಇದ್ದು ಅನಾಮಿಕ ಸಾಕ್ಷಿದಾರನಿಗೀಗ ಆಘಾತ ಎದುರಾಗಿದೆ. ಈ ಕೇಸ್ನಲ್ಲಿ ಮಹತ್ವದ ತಿರುವು ಅಂದುಕೊಂಡಿದ್ದಲ್ಲೇ ಈಗ ಆಘಾತ ಎದುರಾಗಿದೆ. ಮತ್ತೊಂದು ಕಡೆ ಈ ಅನಾಮಿಕ ಮೆನ್ಷನ್ ಮಾಡಿರುವ ದೂರಲ್ಲಿ ದಾಖಲಿಸಿರುವಂತಹ ಅತ್ಯಂತ ಪ್ರಮುಖ ಕೇಸ್ ಇದೆಯಲ್ವಾ, ಕಲ್ಲೇರಿಯ ಬಳಿಯ 12 ವರ್ಷದಿಂದ 15ರ ಒಳಗಿನ ಹುಡುಗಿಯ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟಂತೆ ಈಗ SIT big step ಅನ್ನು ತಗೊಳ್ತಾ ಇದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಇವತ್ತಿನ ಇಡೀ ದಿನದ ಪ್ರಕ್ರಿಯೆ ಬಗ್ಗೆ ಕೆಲವು ಡೀಟೇಲ್ಸನ್ನು ಆಲ್ರೆಡಿ ಇಟ್ಟಿದ್ದೀವಿ. ಮಂಜುನಾಥ್ ಗೌಡ ಅನ್ನುವಂತಹ ಅಧಿಕಾರಿ ಈ ಅನಾಮಿಕ ಸಾಕ್ಷಿದಾರನಿಗೆ ಬೆದರಿಕೆ ಹಾಕಿರೋದು ಹೌದಾ? ಇಮೇಲ್ ಮೂಲಕ ದೂರಂತೂ ಹೋಗಿದೆ SIT ಮುಖ್ಯಸ್ಥರಿಗೆ. ಆ ಥರ ಏನು ಇಲ್ಲ ಅನ್ನೋ ರಿಯಾಕ್ಷನ್ ಬಗ್ಗೆ ಸುದ್ದಿಗಳು ಬರ್ತಿವೆ ಬಿಟ್ಟರೆ ಅಧಿಕೃತವಾಗಿ ಏನು ಕಥೆ, ಏನು ಆ್ಯಕ್ಷನ್ ಆಗಿದೆ, ಈಗ ಇದ್ದಕ್ಕಿದ್ದಂತೆ ಎಷ್ಟು ದಿನ ಬರ್ತಿದ್ದ ಮಂಜುನಾಥ್ ಗೌಡ ಇವತ್ತು ಯಾಕೆ ಕಾಣಿಸ್ಕೊಂಡಿಲ್ಲ, ಮತ್ತೆ ನಾಳೆಯಿಂದ ಹಾಜರಾಗ್ತಾರಾ ಇಲ್ಲ, ಅವರನ್ನ ಕೈ ಬಿಟ್ಟು ಅಲ್ಲಿಂದ ಹೊರಗಡೆ ಕಳಿಸ್ಲಾಗಿದೆಯಾ, ಯಾವುದು ಕ್ಲಾರಿಟಿ ಇಲ್ಲ. ಗೃಹ ಸಚಿವರು ಇದಕ್ಕೆ ಸರಿಯಾದ ರೀತಿಯಲ್ಲಿ ಏನು ಆ್ಯಕ್ಷನ್ನು, ಇನ್ವೆಸ್ಟಿಗೇಷನ್ ಆಗುತ್ತಾ, ಆರೋಪ ಸುಳ್ಳ ಸತ್ಯ ಅನ್ನೋದ್ರ ಬಗ್ಗೆ ಉತ್ತರ ಕೊಡಬೇಕು. ಮೊಹಾಂತಿ ಅವ್ರ ಕಡೆಯಿಂದ ಆಗಿದೆ ಆಗಿಲ್ಲ ಅನ್ನೋದಕ್ಕಿಂತ ಆ ಇಮೇಲ್ ಬಂದಿದೆಯಾ ಅದ್ರ ಬಗ್ಗೆ ಕೂಡ ಸ್ಪಷ್ಟನೆ ಬೇಕು. ಮತ್ತೊಂದು ಕಡೆಗೆ ಈಗ ಸಾಕ್ಷಿದಾರನಿಗೆ ಒಂದು ಆಘಾತವೇ ಇದು. ಈ ಹೊತ್ತಲ್ಲಿ 9 ಪಾಯಿಂಟ್ ಆಗದಾಗಿದೆ. ಭಾನುವಾರ ನಡೆದೇ ಬಿಡುತ್ತೆ ಅಂತ ಹೇಳಕ್ಕಾಗಲ್ಲ, ಯಾಕಂದರೆ ಇನ್ನೂ ಇನ್ವೆಸ್ಟಿಗೇಷನ್ನು, ವಿಚಾರಣೆ ಅದು ಇದು ಬಾಕಿ ಇರುತ್ತೆ. ಪ್ಯಾರಲಲ್ ಆಗಿ ಬೇರೆ ಒಂದೆರಡು ವಿಚಾರಗಳ ಕಡೆಗೆ ಗಮನ ಹರಿಸ್ಬೇಕಾಗತ್ತೆ. ಮಂಡೆಯಿಂದ ಶುರುವಾದರೂ ಆಗಬಹುದು, ಅಥವಾ ನಾಳೆ ಒಂದೆರಡು ಕಡೆ ಆಗಿಯೋ ಸಾಧ್ಯತೆಯೂ ಇರುತ್ತೆ. ಎರಡರ ಬಗ್ಗೆನೂ ಚರ್ಚೆ ಆಗ್ತಿದೆ, ಆಗಿತ್ತಾರ ಇಲ್ವಾ ಅಂತ. ಈಗ 9ರಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋದು ಸಾಕ್ಷಿದಾರನ ವಾದವಾಗಿತ್ತು. ಒಂದಲ್ಲ, ಅಲ್ಲಿ ಬಹಳಷ್ಟು ದೇಹಗಳಿವೆ ಅಂತ. ಅನನ್ಯ ಭಟ್ ಪರ ವಕೀಲ ಹೊರಡಿಸಿದ್ದಂಥ ಪ್ರೆಸ್ ನೋಟಲ್ಲೂ ಅದೇ ಇತ್ತು. 9ನೇ ಪಾಯಿಂಟಲ್ಲಿ ಸಿಕ್ಕಾಪಟ್ಟೆ ದೇಹಗಳನ್ನು ಹೂಳಲಾಗಿದೆ. 13ರಲ್ಲಿ ಮ್ಯಾಕ್ಸಿಮಮ್ ಇರೋದು ಅವರು ಹೇಳಿರೋ ಪ್ರಕಾರ ಮತ್ತು ಸಾಕ್ಷಿದಾರನ ಆರೋಪ ಕೇಳಿ ಬರ್ತಿರೋದು ಮ್ಯಾಕ್ಸಿಮಮ್ ಸಾಮೂಹಿಕವಾಗಿ ಹೂಳಲಾಗಿದೆ ಅಂತೆ. ಆದರೂ 9ಲ್ಲೂ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ, ಒಂದಲ್ದಿದ್ರೆ ಎಷ್ಟೊಂದಿರೋದ್ರಿಂದ ಸಿಗಲೇಬೇಕು ಅಂತ ಹೇಳಲಾಗಿತ್ತು. ಸೊ ಇದು ಕೂಡ ಅದು ರಸ್ತೆ ಸೈಡಲ್ಲಿ ಇದ್ದಿದ್ದಲ್ಲ, ಇವತ್ತು ನಾವು ಗಮನಿಸಿದ್ದೀವಿ ಒಂದು 2-3 ಪಾಯಿಂಟ್ಗಳು ಅಲ್ಲೇ ಮಾರ್ಕ್ ಆಗಿತ್ತು. ಹಾಗಾಗಿ ರಸ್ತೆ ಅಗಲೀಕರಣದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ರಸ್ತೆ ಅಗಲೀಕರಣ ಪ್ರಕ್ರಿಯೆ ಏನಾದರೂ ನಡೆದಿದೆಯಾ ಅಲ್ಲಿ ಅಂತ. ಸವೆತ, ಈ ಪ್ರವಾಹದ ಎಫೆಕ್ಟು ಅಲ್ಲೂ ಆಗಿರಬಹುದಾ? ಅದು ತುಂಬ ದುರ್ಗಮ ಪ್ರದೇಶ ಅಲ್ಲ, ಸ್ವಲ್ಪ ಇದ್ದದ್ರಲ್ಲಿ ಸಮತಟ್ಟೆ ಹಿಂದಿಂದೆಲ್ಲ ಕಂಪೇರ್ ಮಾಡಿದ್ರೆ. ಬಟ್ ಚಾನ್ಸಸ್ ಅಲ್ಲೂ ಏನಾದರೂ ಇದೆಯಾ ಗೊತ್ತಾಗಬೇಕು. ಆದರೆ ಈ ತನಕ ಫಸ್ಟು 5ರ ತನಕ ಸಿಗಲಿಲ್ಲ ಅಂದರೂ ಇಲ್ಲಿ ಸಿಕ್ಕೇ ಸಿಗತ್ತೆ, ಇಲ್ಲಿ ಆ 9ನೇ ಪಾಯಿಂಟಲ್ಲಿ ಸಿಕ್ಕೇ ಸಿಗತ್ತೆ ಅನ್ನೋದು ಆತನ ಪಟ್ಟಾಗಿತ್ತು. ಸೊ ಸಾಕ್ಷಿದಾರನಿಗೆ ಒಂದು ರೀತಿಯಲ್ಲಿ ಟೆನ್ಷನ್ ಆಗಿರಬಹುದು, ಏನಾಗಿರುತ್ತೆ ಈ ಜಾಗದಲ್ಲಿ ಅಂತ. ಈಗ ನಾಳೆ ಬಹುತೇಕ 13ನೇ ಜಾಗ ಆಗಿದ್ದಿದ್ದೇ ಹೌದಾದ್ರೆ ನಾಳೆ ಭಾನುವಾರ ಕೂಡ ಪ್ರಕ್ರಿಯೆ ಮಾಡಿದ್ರೆ 13ನೇ ಪಾಯಿಂಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ಮತ್ತು 13 ಮುಗಿತಾ ಇದ್ದ ಹಾಗೆ ನೆಕ್ಸ್ಟ್ ಹೋಗೋದೆ SIT ಕಲ್ಲೇರಿಯ ಆ ಪಾಯಿಂಟ್ಗೆ ಅನ್ನೋದು ಸಿಗ್ತಾ ಇರುವಂಥ ಬಿಗ್ ಅಪ್ಡೇಟ್. ಯಾಕಂದರೆ ಈಗ 13 ಪಾಯಿಂಟ್ ಆಗಿದೆ, ಇನ್ನೂ 30 ಪ್ಲೇಸ್ ಏನೋ ಆತ ಮಾರ್ಕ್ ಮಾಡೋದಿದ್ದಾನಂತೆ. ಇದೇ ಥರ ಆಗಿತಾ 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 ಹೋದರೆ ಎಲ್ರಿಗೂ ಒಂದು ರೀತಿಯಲ್ಲಿ ಸಿಗದೇ ಇದ್ದರೆ ಕೇಸ್ ಮೇಲೆ ನಿರಾಸಕ್ತಿ ಆಗ್ಬಿಡ್ಬೋದು, ಬೇರೆ ಬೇರೆ ಆಯಾಮಗಳಿರ್ತವೆ. ಸೊ ತುಂಬ ಇಂಪಾರ್ಟೆಂಟ್ ಪ್ರಕರಣ ಅಂತ ಆತ ಹೇಳ್ತಿರೋದು. ಇದು ಮಾಸದೇ ಉಳ್ಕೊಂಡಿದೆ ನನಗೆ ನೆನಪಲ್ಲಿ. ಮತ್ತು ಆ ಜಾಗ, ಅವತ್ತಾದ ಇನ್ಸಿಡೆಂಟು, ಕಲ್ಲೇರಿ ಪೆಟ್ರೋಲ್ ಬಂಕಿಂದ ಜಸ್ಟ್ ಕೆಲವು ಮೀಟರ್ಸ್ ದೂರದಲ್ಲಿ ಆ ಹುಡುಗಿಯ ದೇಹ ಇತ್ತು. ನನಗೆ ನನ್ನ ಮೇಲ್ವಿಚಾರಕರಿಂದ ಅಲ್ಲಿಗೆ ಹೋಗೋದಕ್ಕೆ ಸೂಚನೆ ಸಿಕ್ತು. ಹೋಗಿ ನೋಡಿದಾಗ ಮೇಲ್ಗಡೆ ಶರ್ಟ್, ಸ್ಕೂಲ್ ಯೂನಿಫಾರ್ಮ್ ಶರ್ಟ್ ಇತ್ತು, ಕೆಳಗಡೆ ಲಂಗ ಒಳ ಉಡುಪು ಇರಲಿಲ್ಲ ಮತ್ತು ಗಾಯದ ಗುರುತುಗಳು, ರಕ್ತದ ಕಲೆಗಳು, ಕತ್ತು ಹಿಚುಕಿದಂತೆ ಕಾಣ್ತಾ ಇದ್ದಂತಹ ದೇಹ. ಇಷ್ಟು ಇನ್ಫಾರ್ಮೇಶನ್ ಆತ ಬರೆದು ಇದು ನನ್ನನ್ನು ಕಂಗಾಲಾಗಿಸಿತ್ತು ಅನ್ನೋ ರೀತಿಯಲ್ಲಿ ಹೇಳ್ಕೊಂಡಿದ್ದ. ಸೊ ಕಾಡಿದ ಘಟನೆ, ತುಂಬ ಚಿಕ್ಕ ಮಗು, ಅಪ್ರಾಪ್ತ ವಯಸ್ಸಿನ ಒಂದು 12ರಿಂದ 15 ವಯಸ್ಸಿರಬಹುದು, 7, 8, 9ನೇ ಕ್ಲಾಸ್ ಇರಬಹುದು ಹೆಚ್ಚು ಕಡಿಮೆ ಅಂತ ಆತ ಅಂದಾಜು ಮಾಡಿರೋದು. ಅಂತಹ ಒಂದು ಮಗುವನ್ನು ಅಲ್ಲಿ ಬಿಸಾಡಿದ್ರು ಮತ್ತು ಅದನ್ನು ಎಲ್ಲಿ ಹೂತಿದ್ದೀನಿ, ಬ್ಯಾಗ್ ಸಮೇತ ಹೂತಿದ್ದೀನಿ ಅನ್ನೋದನ್ನು ಆತ ಬರೆದಿದ್ದ. ಸೊ ಆ ಕೇಸ್ ಬಗ್ಗೆ ತುಂಬ ನಿರೀಕ್ಷೆ ಇದೆ. ಯಾಕಂದರೆ ಆ ಕೇಸ್ ಆಗಿರೋದು 2010, ಇರೋದ್ರಲ್ಲಿ ಲೇಟೆಸ್ಟು. ಈಗ ಸುಮಾರು ಆರೋಪಗಳು ಕೇಳಿ ಬರ್ತೀವಿ ಅಲ್ಲ, ಆ ಪೈಕಿ ಹೆಚ್ಚು ಕಡಿಮೆ ಒಂದು 15 ವರ್ಷಗಳ ಹಿಂದಾಗಿರೋದು. ಮತ್ತು ಸ್ಕೂಲ್ ಬ್ಯಾಗ್ ಅಂದಮೇಲೆ ಪ್ಲಾಸ್ಟಿಕ್ ವಸ್ತುಗಳಿರ್ತವೆ, ಪೆನ್ನು, ಗ್ಲಾಸ್ ಏನಾದರೂ ಇರಬಹುದು ಅದರಲ್ಲಿ. ಆ ಬ್ಯಾಗ್ ಸಮೇತ ಹೂತಿರೋ ಜಾಗ ಸಿಕ್ಕಿದ್ದೇ ಹೋದಾದರೆ ಈ ಕೇಸ್ನಲ್ಲಿ ಊಹೆ ಮಾಡಿದಂಥ ಒಂದು ತಿರುವು ಸಿಗತ್ತೆ. ಸೊ ಆ ಜಾಗ ಅಗಿಯೋದಕ್ಕೆ SIT ತೀರ್ಮಾನಿಸಿದೆ. 13ನೇ ಪಾಯಿಂಟ್ ಆಗ್ತಿದ್ದ ಹಾಗೆ. ಬೇರೆದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಕಲ್ಲೇರಿಯದ್ದು ಆತ ಅಷ್ಟು ಕಾನ್ಫಿಡೆನ್ಸಿಂದ ಅಷ್ಟು ವಿಚಾರ ಹೇಳ್ತಿರೋದ್ರಿಂದ ಮತ್ತು ಸ್ಥಳೀಯವಾಗಿ ಒಂದಿಷ್ಟು ಇನ್ಫಾರ್ಮೇಶನ್ನ SIT ಕಲೆ ಹಾಕಿದೆ. ಈಗ ಹೋರಾಟಗಾರರು ಅವತ್ತೇ ಮಾತಾಡಿದ್ರು ಆ ಹುಡುಗಿಯ ಬಗ್ಗೆ. ಆತ ದೂರಲ್ಲಿ ಸ್ಟೇಟ್ಮೆಂಟ್ ದಾಖಲಿಸ್ತಿದ್ದಾಗೆ ಎಲ್ಲ ಕಡೆ ಕೋಲಾಹಲ ಎದ್ದಿದೆ. ಓಹೋ, ಈ ಹುಡುಗಿ ಬಗ್ಗೆ ಬರ್ದಿದ್ದಾನ ಅಂತ, ಈ ಹುಡುಗಿ ಬಗ್ಗೆ ಬರ್ದಿದ್ದಾನ ಅಂತ. Dharmasthala ಗ್ರಾಮದ ಪಕ್ಕದಲ್ಲಿರುವ ಒಂದು ಸಣ್ಣ ಗ್ರಾಮ, ಅಲ್ಲಿ ಆಕೆಯ ತಂದೆ ತಾಯಿ ಯಾರು ಅನ್ನೋದು ಗೊತ್ತು ಅಂತೆಲ್ಲ ಮಾತಾಡ್ತಿರೋದನ್ನು ಗಮನಿಸಿರ್ತೀರಿ ನೀವು ಕೂಡ. ಸೊ ಆಕೆ ತಂದೆ ತಾಯಿನೂ ಇದ್ದು ಅವರು ಮುಂದೆ ಬರೋ ಥರ ಮಾಡಬಹುದು. ಸಹಜವಾಗಿ ಅವರು ತಮ್ಮ ಮನೇಲಿ ಮಗು ಹಿಂಗಾಗಿದೆ ಅನ್ನೋದೇ ಹೌದಾದರೆ ಬಂದೇ ಬರ್ತಾರಲ್ವ, ಅವ್ರು ಇರೋದ್ರಿಂದ ಅಲ್ಲೇ ಹೋರಾಟಗಾರರು ಹೇಳ್ತಿರೋ ಪ್ರಕಾರ.
ಬ್ಯಾಗ್ ಏನಾದರೂ ಅದರ ಅವಶೇಷಗಳು ಕೊಳೆಯದ ರೂಪದಲ್ಲಿ ಇರ್ತವೆ, ಬ್ಯಾಗ್ ಹೂತಿದ್ದೆ ಹೋದಾದರೆ ಸಿಕ್ಕಿಬಿಟ್ರೆ ಈ ಕೇಸ್ನಲ್ಲಿ ಒಂದು ಮೇಜರ್ ಮೇಜರ್ ಸಾಕ್ಷಿ ಸಿಕ್ಕಂಗಾಗತ್ತೆ. ಹೌದು ಆತ ಹೇಳಿದ್ದು ಅನ್ನೋ ಥರ ಆಗ್ಬಿಡುತ್ತೆ. ಮತ್ತು ಯಾಕಿದು ಮೇಜರ್ ಎವಿಡೆನ್ಸ್ ಆಗುತ್ತೆ ಅಂದರೆ, 2010 ಅಂದರೆ ಅಲ್ಲಿ ಸ್ಮಶಾನ ಬಂದುಬಿಟ್ಟಿತ್ತು. ಸ್ಮಶಾನ ಬಂದ ಮೇಲೆ ಯಾವುದನ್ನು ಹೊರಗಡೆ ಹೂಳಿಲ್ಲ ಅಂತ ಹೇಳಿದ್ದಾರೆ. ಬೇರೆ ಕೇಸ್ಗಳದ್ದೆಲ್ಲ ಯಾವಾಗ ಆಗಿದ್ದು ಅನ್ನೋದು ಇಸ್ವಿ ಗೊತ್ತಿಲ್ವಲ್ಲ. ಸಿಕ್ಕಿದ್ರು ಗ್ರಾಮ ಪಂಚಾಯತ್ ದಾಖಲೆಗೆ ಕಂಪೇರ್ ಮಾಡಿ ಎಲ್ಲ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಏನೇನಾಗಿದೆ ಅನ್ನೋದು ಗೊತ್ತಿಲ್ಲ ನಮಗೆ ಅಲ್ಲಿ. ಆದರೆ ಈ ಕೇಸ್ ಮಾತ್ರ ಪರ್ಟಿಕ್ಯುಲರ್ ಆಗಿ ಇಂಥ ವರ್ಷದ್ದು ಅಂತ ಹೇಳ್ತಿದ್ದು. ಈಗ ಪೊಲೀಸರು ಆ ದಾಖಲೆ ತೆಗೆಸ್ತಿದ್ದಾರೆ. 2010ರಲ್ಲಿ ಯಾರ್ಯಾರು ನಾಪತ್ತೆ ಆಗಿದ್ದಾರೆ, 2010ರಲ್ಲಿ ಯಾವುದಾದ್ರೂ ಸ್ಕೂಲಲ್ಲಿ ಓದ್ತಿದ್ದ ಹುಡುಗಿ ನಾಪತ್ತೆ ಆಗಿರುವ ಬಗ್ಗೆ ಮೌಖಿಕವಾಗಿ ಇಲ್ಲ ಕಾನೂನುಬದ್ಧವಾಗಿ ಏನೇನು ಅಲ್ಲಿ ಸುತ್ತಮುತ್ತ ಇದೆ ಎಲ್ಲವನ್ನ ಕಲೆ ಹಾಕ್ತಿದ್ದಾರೆ. ಸೊ ಕಲ್ಲೇರಿ ಪ್ರಕರಣವನ್ನ ಸೀರಿಯಸ್ ಆಗಿ ತಗೊಂಡಿರುವಂತಹ ಪೊಲೀಸರು ಈಗಾಗಲೇ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದಕ್ಕೆ ಇಳಿದೇ ಬಿಟ್ಟಿದ್ದಾರೆ. ಈಗ ನೀವು ಗಮನಿಸಿರಬಹುದು, ಅದು ಮಿಸ್ಸಿಂಗ್ ಅಂತೆ. belthangadi ಸ್ಟೇಷನ್ ವ್ಯಾಪ್ತಿಯಲ್ಲಿ 2015ರವರೆಗಿನ ಎಲ್ಲ ಮಿಸ್ಸಿಂಗ್ ಕೇಸ್ಗಳ ಡೇಟಾ ಇರೇಸ್ ಆಗಿದೆ ಅನ್ನೋ ಸುದ್ದಿ ಈಗ ಬೆಂಕಿ ಅಂತೆ ಎಲ್ಲ ಕಡೆ ಹಬ್ತಿದೆ. ಅದು ಹೆಂಗಾಯ್ತು, ಅದು ಹೆಂಗಾಯ್ತು, ಅಷ್ಟು ಬೇಗ 8-8 ವರ್ಷದ ಹಿಂದಿಂದೆಲ್ಲ ಡಿಲೀಟ್ ಮಾಡಿಬಿಟ್ರೆ. 2023ರಲ್ಲಿ 15ರ ತನಕ ಡಿಲೀಟ್ ಮಾಡಿದಂದ್ರೆ 8 ವರ್ಷ ಹಿಂದಿನ ದಾಖಲೆನ ಅದು ಹೆಂಗೆ ಡಿಲೀಟ್ ಮಾಡ್ತಾರೆ ಅನ್ನೋ ಆಕ್ರೋಶ ಎಲ್ಲ ಎದ್ದಿದೆ. ಅದ್ರ ಬಗ್ಗೆ ಇನ್ನೂ ಗೊತ್ತಾಗಬೇಕು ಏನೇನು ಕಥೆ ಅಂತ. ಸೊ ಎಲ್ಲ ಸುತ್ತಮುತ್ತಲಿನ ಶಾಲೆ, ಓದಿದ ಜಾಗಗಳು, ಅಲ್ಲಿ ನಾಪತ್ತೆಯಾದ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದಕ್ಕೆ ಈಗ SIT ಇಳಿದಿದ್ದು, ನೆಕ್ಸ್ಟ್ ಆ ಕೇಸನ್ನ ಜಾಲ ಆಡೋದಕ್ಕೆ ರೆಡಿ ಆಗಿದೆ. ಸೊ ಸಾಕ್ಷಿದಾರ ಹೇಳಿದ್ದು ಈಗ 6ನೇ ಪಾಯಿಂಟಲ್ಲಿ ಒಂದು ಸಿಕ್ಕಿದೆ, ಅಲ್ಲೂ ಮಲ್ಟಿಪಲ್ ಬಾಡೀಸ್ ಇದ್ದಿದ್ದೇ ಆರೋಪ, ಒಂದಲ್ಲ 2 3 ಅಂತ. 25 ಮೂಳೆ ಸಿಕ್ಕಿದ್ರಲ್ಲಿ ಬೇರೆ ಬೇರೆ ದೇಹದ ಅದು ಏನೂ ಗೊತ್ತಿಲ್ಲ. ಹಾಗಾಗಿ ಬೇರೆ ಸ್ಪಾಟಲ್ಲಿ ಇದುವರೆಗೆ ಏನು ಆತ ಹೇಳಿದ್ದಾಗಿಲ್ಲ. ಟೆನ್ಷನ್ ಅಂತೂ ಶುರುವಾಗಿರುತ್ತೆ. ಸೊ ಇನ್ನು ತಡ ಮಾಡದೆ ಕಲ್ಲೇರಿ ಪಾಯಿಂಟ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಾರಂತೆ. ನೋಡ್ಬೇಕು ಏನಾಗುತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.